Hi friends, welcome to Madavi's Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾವು ಗುರುರಾಯರ ದರ್ಶನ ಮಾಡೋಣ ಅಂತೆ. ಬೆಂಗಳೂರಲ್ಲಿರೋ ಮಂತ್ರಾಲಯನೇ ಅಂತಾರೆ ಇದನ್ನ, ಮಿನಿ ಮಂತ್ರಾಲಯನೂ ಅಂತಾರೆ. ಬನ್ನಿ ನೋಡೋಣ.
ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ಮಿನಿ ಮಂತ್ರಾಲಯ. ಇಲ್ಲಿ ತುಂಬಾನೇ ಪವಾಡ ನಡೆದಿದೆ. ನಾವು ಅನ್ನದಾನ ಮಾಡ್ತಾರಲ್ಲ, ಅಲ್ಲೋದ್ರೆ ಅಲ್ಲಿ ಬೋರ್ಡಲ್ಲಿ ಬರ್ದಿದ್ದಾರೆ ಅವ್ರಿಗೆ ಯಾವ್ಯಾವ ತರ ಪವಾಡ ನಡೆದಿದೆ ಅಂತ. ವಿಚಿತ್ರವಾದ ಜ್ವರದಿಂದ ನರಳ್ತಿದ್ನಂತೆ ಹುಡುಗ. ಇಲ್ಲಿ ಬಂದು ದೀಪ ಆರಾಧನೆ ಮಾಡಿದ್ಮೇಲೆ ಹುಷಾರಾದನಂತೆ. ಹಾಗಾಗಿ ಆ ತರ ಬೋರ್ಡಲ್ಲಿ ಮೆನ್ಷನ್ ಮಾಡಿದ್ದಾರೆ ಅವ್ರಿಗೆ ಯಾವ ತರ ಆ ಪವಾಡ ನಡೀತು ಅಂತ. ಮತ್ತೆ ಇಲ್ಲಿ ತುಲಾಭಾರನೂ ನಡೆಯುತ್ತೆ. ಆ ತುಲಾಭಾರಕ್ಕೆ ರೇಷನ್ನು, ಅಕ್ಕಿ, ಸಕ್ಕರೆ, ಬೆಲ್ಲ, ತುಂಬಾ ತರ ರೇಷನ್ ಕೊಡ್ತಾರೆ. ಆ ರೇಷನ್ ಎಲ್ಲ ದೇವಸ್ಥಾನಕ್ಕೆ ಅನ್ನದಾನಕ್ಕೆ ಉಪಯೋಗಿಸ್ಕೋತಾರೆ. ಮತ್ತೆ ಇಲ್ಲಿ ಪಾದ ಪ್ರದಕ್ಷಿಣೆನೂ ಮಾಡ್ತಾ ಇರ್ತಾರೆ ತುಂಬಾ ಜನ. ನೋಡ್ಬೋದು ನೀವು ವಿಡಿಯೋದಲ್ಲಿ ತುಂಬಾ ಜನ ಪಾದ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ.
ತುಂಬಾನೇ ಪವಾಡ ಇದೆ. ಮತ್ತೆ ಇದು ಇಲ್ಲಿ ಗುರುರಾಯರ ಆಜ್ಞೆಯಿಂದ ಶ್ರೀವಲ್ಲಿ ಕಲ್ಪವಲ್ಲಿ ಪೂಜೆ ನಡೆಯುತ್ತೆ. ಆ ದೇವ್ರಿರೋದು ಅಲ್ಲೇ, ಶ್ರೀವಲ್ಲಿ ಕಲ್ಪವಲ್ಲಿ. ನೀವೆಲ್ಲ ನೋಡ್ಬೋದು, ಇಲ್ಲಿ ದೇವ್ರಿಗೆ ಮಹಾಮಂಗಳಾರತಿ ಆಗ್ತಾ ಇದೆ. ಮಹಾಮಂಗಳಾರತಿ ಆದ್ಮೇಲೆ ತೇರಲ್ಲಿ ಮೆರವಣಿಗೆಗೆ ಹೋಗುತ್ತೆ ದೇವ್ರು. ತುಂಬಾ ಜನನೇ ಭಾಗವಹಿಸಿದ್ದಾರೆ. ತುಂಬಾನೇ ರಾಘವೇಂದ್ರ ಪವಾಡನೇ ಅನ್ಬೋದು ಇದನ್ನ. ನಾನು ಒಂದ್ ವರ್ಷದ ಹಿಂದೆ ಬಂದಾಗ ಇಷ್ಟು ಜನನೇ ಇರ್ಲಿಲ್ಲ. ಇವಾಗ ನೋಡಿದ್ರೆ, ಇಷ್ಟು ಜನ ನೋಡಿದ್ರೆ ನನ್ಗೆ ತುಂಬಾನೇ ಶಾಕ್ ಆಗುತ್ತೆ. ಅಷ್ಟು ಪವಾಡ ನಡೆಯುತ್ತೆ ಗುರು ರಾಘವೇಂದ್ರ ಸ್ವಾಮಿದು. ನಾವು ಮತ್ತೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬರೋದಿಕ್ಕೂನು ಅಷ್ಟು ಸುಲಭವಾಗಿ ಬರಕ್ಕಾಗಲ್ಲ. ನಮ್ಮ ಮೇಲೆ ರಾಯರ ದಯೆ ಇದ್ರೆ ಮಾತ್ರ ನಾವು ಗುರು ರಾಯರ ಮಠಕ್ಕೆ ಬರಕ್ಕಾಗೋದು. ದೇವ್ರನ್ನ ಎತ್ಕೊಂಡ್ ಬರ್ತಾ ಇದ್ದಾರೆ ತೇರ್ ಮೆರವಣಿಗೆ ಮಾಡಕ್ಕೆ, ತೇರಲ್ಲಿ ಕುಣ್ಸಕ್ಕೆ. ಅಲ್ಲೂನು ಪೂಜೆ ಎಲ್ಲ ಸಲ್ಲಿಸಾದ್ಮೇಲೆ ಪ್ರದಕ್ಷಿಣೆ ಬರುತ್ತೆ ತೇರು. ಆ ರಾಯರ ದರ್ಶನ ಮಾಡಾದ್ಮೇಲೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಅಲ್ಲಿ ಪೂಜೆ ನಡೀತಾ ಇದ್ರೆ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ. ಅಲ್ಲಿ ಕುತ್ಕೊಂಡಿದ್ರೇನೆ ಒಂಥರ ಏನೋ ಮನ್ಸಿಗೆ ಸಮಾಧಾನ. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ನಾನು ಪಕ್ಕದಲ್ಲೇ ಒಂದು ಸಾಯಿಬಾಬಾ ಟೆಂಪಲ್ ಇದೆ. ನೀವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ರೆ ಪಕ್ಕದಲ್ಲೇ ಸಾಯಿಬಾಬಾ ದೇವಸ್ಥಾನನೂ ಇದೆ. ಅದು ತುಂಬಾನೇ ಚೆನ್ನಾಗಿದೆ. ನೀವು ಹೋಗಿ ಅಲ್ಲೂ ಬರ್ಬೋದು. ಎರಡೂ ದೇವಸ್ಥಾನ ನೋಡ್ಕೊಂಡು ಬರ್ಬೋದು. ನಾನು ಫಸ್ಟ್ ಈ ದೇವಸ್ಥಾನಕ್ಕೆ ಹೋದೆ, ಮತ್ತೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದೆ. ಯಾಕಂದ್ರೆ ತೇರಿರುತ್ತಲ್ವಾ ಅಲ್ಲಿ, 7:30ಗೆ ತೇರಿರುತ್ತೆ. ಹಾಗಾಗಿ ನಾನು ಫಸ್ಟ್ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಮತ್ತೆ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು. ನೋಡಿ, ಇದು ದೇವಸ್ಥಾನ ಚೆನ್ನಾಗಿದೆ. ಹೋಗಿದ ತಕ್ಷಣನೇ ನಮ್ಗೆ ಅಲ್ಲಿ ವಿಘ್ನೇಶ್ವರ ಮತ್ತು ಈಶ್ವರ ದೇವ್ರು ಸಿಗುತ್ತೆ. ಅಲ್ಲಿ ಕೈ ಮುಕ್ಕೊಂಡು ಒಳಗಡೆ ದರ್ಶನಕ್ಕೆ ಹೋಗ್ಬೋದು ನಾವು. ಇಲ್ಲೂ ಅಷ್ಟೇ, ನಾವು ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಸಾಯಿಬಾಬನ್ಗೆ ತುಪ್ಪದ ಬತ್ತಿ ಆರತಿ ಮಾಡ್ಬೋದು. ಡೈರೆಕ್ಟಾಗಿ ಅಲ್ಲೇ ಬಿಡ್ತಾರೆ. ದೇವ್ರ ಮುಂದೆನೆ ನಾವು ಆರತಿ ಮಾಡಿ, ಆ ಆರತಿದು ಕುಂಡ ಇದೆ, ಅದ್ರೊಳಗಡೆ ಬೆಂಕಿದು ಕುಂಡ ಇದೆ, ಅದ್ರೊಳಗಡೆ ಎತ್ಕೊಂಡೋಗಿ ನಾವು ಆರತಿ ಬೆಳಗಾದ್ಮೇಲೆ ಅಲ್ಲಿ ಎತ್ಕೊಂಡೋಗಿ ಹಾಕ್ಬೋದು.
ಇಲ್ಲಿ ಪ್ರಸಾದ ಕೊಡಬೇಕು ಅನ್ಕೊಂಡ್ರೆ ಅಲ್ಲಿ ಬಿಸ್ಕೆಟ್ ಎಲ್ಲ ಸೇಲ್ ಮಾಡ್ತಾ ಇರ್ತಾರೆ. ಬಿಸ್ಕೆಟು ಇಲ್ಲಾಂದ್ರೆ ನಾವು ಮನೆಯಿಂದನೇ ಮಾಡ್ಕೊಂಡ್ಬಂದು ಅಲ್ಲಿ ಆಚೆ ಕಡೆ ಹಂಚ್ಬೋದು ಪ್ರಸಾದಗಳನ್ನ. ಮತ್ತೆ ಇಲ್ಲಿ ತುಂಬಾ ತರಾನೇ ಹೋಮಗಳು, ಪೂಜೆಗಳು ಎಲ್ಲ ನಡೀತಾ ಇರುತ್ತೆ. ನೋಡಿ, ಇಲ್ಲಿ ಏನೇಂತಕ್ಕೆ ಏನೇನು ಸಮರ್ಪಣೆ ಮಾಡಬೇಕು ಅಂತಾನು ಬೋರ್ಡಲ್ಲಿ ಹಾಕಿದ್ದಾರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.